ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಮ್ಮದು ಕನಕಪುರ. ನನ್ನ ಚಾನಲ್ ಹೆಸರು ಶಾಂತಿ ಕನ್ನಡ ಬ್ಲಾಗ್ಸ್ ಅಂತ. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋ ಶೇರ್ ಮಾಡಿ. ನೋಡಿ, ನಮ್ಮದು ಕನಕಪುರ. ಕನಕಪುರದ ಹತ್ರ ಕಲ್ಲಳ್ಳಿ ಅಂತ ಇದೆ. ನೋಡಿ, ಎಷ್ಟು ಮಳೆ ಅಂದರೆ ನಾಲ್ಕು ಗಂಟೆಗೆ ಶುರುವಾಗಿದ್ದು ರಾತ್ರಿ ಒಂಬತ್ತು ಗಂಟೆವರೆಗೂ ಬಂದಿದೆ. ಇದೇ ಥರ ಒಂದು ಚೂರು ಕಮ್ಮಿ ಆಗಿಲ್ಲ. ಅದೇ ಗಾಳಿ, ಅದೇ ಗುಡುಗು, ಅದೇ ಮಿಂಚು. ನೋಡಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಗೋಪುರನೂ ಕಾಣದೇ ಇರೋಷ್ಟು ಮಳೆ ಬರ್ತಿದೆ, ಅಷ್ಟು ಗಾಳಿ. ಎಲ್ಲಿ ಗೋಪುರನೇ ಬಿದ್ದೋಗ್ಬಿಡುತ್ತೋ ಅಂತ ಅನ್ಕೊಂಡು ನೋಡಿ ಮಿಂಚು. ಯಪ್ಪ, ನಾನು ಹುಟ್ಟದಾಗಿಂದನೂ ನಾನು ಈ ಥರ ಒಂದು ಮಳೆ ನಾನು ನೋಡಿರಲಿಲ್ಲ. ಇದು ನಮ್ಮ ಹಿತ್ಲು ಫುಲ್ಲು ಗಿಡಗಳಿಗೆಲ್ಲ ಹಬ್ಬ, ಎಲ್ಲ ಮುಚ್ಚೋಗ್ಬಿಟ್ಟವೆ ನೋಡಿ. ಏನು ಒಂದು ನೆಲನೇ ಕಾಣಿಸ್ತಾ ಇಲ್ಲ ನೋಡಿ. ಮಿಂಚು ಹೇಗೆ, ಯಪ್ಪ. ನಮ್ಮದು ಹಸಿಮೆಣ್ಸಿನ್ಕಾಯಿ ಗಿಡ, ಟೊಮೆಟೊ ಗಿಡ ಎಲ್ಲ ಹೋಯ್ತು. ಹಾಗೆ ನಿಮ್ಮೂರಲ್ಲೂ ಮಳೆ ಬರ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ. Thank you.